ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಕುಶಲ್. ನಮ್ಮ ಚಾನಲ್ ಈಗಾಗಲೇ 1000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಎಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗಾಗಲೇ ನಾನು ಮಾಘಸ್ನಾನ ಮಾಡೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಹಾಗೆ ಮಾಘ ಮಾಸದಲ್ಲಿ ತುಂಬ ಈ ವರ್ಷ ವಿಶೇಷವಾಗಿತ್ತು. ಯಾಕಂದರೆ ಮೇಳ ನಡೀತಿತ್ತು. ಆ ಒಂದು ಕಾರಣದಿಂದ ನಮ್ಮ ಮನೆಯಲ್ಲಿ ಇರುವಂಥ ಮೂರ್ತಿಯನ್ನು ನಾವು ನದಿ ಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ. ಅದಕ್ಕೆ ಮಾರಣೆಗೆ ಬೇಕಾಗಿರುವಂಥ ಹೂಗಳನ್ನೆಲ್ಲ ತೊಗೊಂಡು ಬಂದು ದೇವರಿಗೆ ಹಾರ ಎಲ್ಲ ಮಾಡ್ಕೊಂಡ್ವಿ. ದೇವಿನ ಪ್ರಥಮ ಬಾರಿಗೆ ನಮ್ಮನೆಯಿಂದ ಇವತ್ತು ಹೊರಗಡೆ ಅಂದರೆ ಈ ರೀತಿ ತುಂಬ ದೂರದ ಜಾಗಕ್ಕೆ ಕರ್ಕೊಂಡು ಹೋಗಿ ನಾವು ನದಿ ಸ್ನಾನ ಮಾಡಿಸ್ತಾ ಇದ್ದೀವಲ್ಲ, ಅದಕ್ಕೆ ದೃಷ್ಟಿಯನ್ನೆಲ್ಲ ನಾವು ತೆಗೆದು ದೇವಿ ಮೂರ್ತಿಯನ್ನು ಮನೆಯಿಂದ ಎತ್ಕೊಂಡು ಹೊರಟ್ವಿ. ನಾವೆಲ್ಲ ಹೋಗೋದು ಒಂದು ರೀತಿ ಆದರೆ ದೇವರನ್ನು ನಮ್ಮ ಜೊತೆ ಕರ್ಕೊಂಡು ಹೋಗೋದಿದೆಯಲ್ಲ, ಅದೊಂಥರ ವಿಶೇಷವಾಗೇ ಇತ್ತು. ದೇವರನ್ನ ಒಂದು ಹಳದಿ ಬಟ್ಟೆಯಲ್ಲಿ ಸುತ್ತಕೊಂಡು ತಗೊಂಡು ಹೋದ್ವಿ. ನಾವು ಹೋಗಿರುವಂತಹ ಜಾಗ ಬಂದು ನಿಮಿಷಾಂಬ, ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ನಿಮಿಷಾಂಬ ಅಂತ ಅಂದರೆ ನಿಮಿಷದಲ್ಲೇ ಕಷ್ಟಗಳನ್ನು ಪರಿಹಾರ ಮಾಡುವಂಥ ಅಂಬೆನೇ ನಿಮಿಷಾಂಬ ಅಂತ ಕರಿತೀವಿ. ಶ್ರೀಚಕ್ರ ಇರುವಂತಹ ಜಾಗ. ಅಂಥ ಜಾಗದಲ್ಲಿ ನಮ್ಮ ದೇವಿ ಮೂರ್ತಿಗಳು ಅಂದರೆ ನಾನು ಕುಶಲ್ ಹಾಗೆ ನನ್ನ ಫ್ರೆಂಡ್ ಕಾರ್ತಿಕ್ ಅವ್ರ ಮನೆಯಲ್ಲಿರುವಂಥ ದೇವಿ ಮೂರ್ತಿಗಳನ್ನು ತಗೊಂಡು ನಾವು ನಿಮಿಷಾಂಬ ದೇವಸ್ಥಾನಕ್ಕೆ ಎಲ್ಲ ಸಾಮಗ್ರಿಗಳನ್ನೆಲ್ಲ ತಗೊಂಡು ನಮ್ಮ ಜೊತೆ ನಮ್ಮ KUTUMBA ಹಾಗೂ ನಮ್ಮ ಫ್ರೆಂಡ್ಸ್ನೆಲ್ಲ ಸೇರಿ ನಾವು ಹೋದ್ವಿ. ನಾವು ಅಲ್ಲಿ ಹೋಗಿ ರೀಚ್ ಆಗಿದ್ದು ಸುಮಾರು 2 ಗಂಟೆ ಆಗಿತ್ತು. 2 ಗಂಟೆಗೆಲ್ಲರೂ ನಾವು ಮಾಘ ಸ್ನಾನವನ್ನು ಮಾಡಿ ಹಾಗೆ ದೇವರಿಗೆ ಅಭಿಷೇಕಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ವಿ. ಈಗಾಗಲೇ ಮಾಘಸ್ನಾನ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ರೀತಿ ದೇವಿ ಮೂರ್ತಿಯನ್ನು ತಗೊಂಡು ಹೋಗಿ ಮಾಘಸ್ನಾನ ಮಾಡಿಸೋದು ಏನು ಅಂತ ಕೇಳಿದ್ರೆ, ಹೇಗೆ ನಾವು ನದಿ ಸ್ನಾನ, ಬಾವಿ ಸ್ನಾನ, ಸಮುದ್ರ ಸ್ನಾನ ಮಾಡ್ತೀವೋ ಅದೇ ರೀತಿ ಈ ಮೂರ್ತಿಯನ್ನು ನಾವು ನದಿ ಸ್ನಾನ ಮಾಡಿಸಿದ್ರೆ ಬಹಳಷ್ಟು ಶಕ್ತಿ ಹೆಚ್ಚಾಗತ್ತೆ ಅನ್ನೋದು ವಿಶೇಷ. ಆಮೇಲೆ ಆ ನದಿಯ ಪಾವಿತ್ರತೆ ಇರುತ್ತಲ್ಲ, ಅದು ದೇವಿಗೆ ಬಹಳ ಪ್ರೀತಿಯಾಗಿರುವಂಥದ್ದು ಈ ಒಂದು ಸೇವೆ. ಹಾಗೆ ನಾವು ಮನೆಯಿಂದ ಪ್ರತಿಯೊಂದನ್ನು ದೇವಿಗೆ ಬೇಕಾಗಿರುವಂತಹ ಅಭಿಷೇಕದ ಸಾಮಾನಾಗಿರ್ಬೋದು, ಇನ್ನಿತರ ಎಲ್ಲ ಸಾಮಗ್ರಿಗಳನ್ನು ನಾವು ತಗೊಂಡು ಹೋಗಿದ್ವಿ. ಮೊದಲಿಗೆ ದೀಪವನ್ನೆಲ್ಲ ಹಚ್ಕೊಂಡು ನಾವೆಲ್ಲ ಸಿದ್ಧತೆ ಮಾಡ್ಕೊಂಡ್ವಿ. ಆಮೇಲೆ ಈ ಕಲ್ಲುಗಳನ್ನು ಇಟ್ಕೊಂಡು 5 ಕಲ್ಲು ಇಟ್ಟು ಪೂಜೆ ಮಾಡ್ತಾರೆ ಈ ಗಂಗೆ ಪೂಜೆ ಸಮಯದಲ್ಲಿ. ಅದಕ್ಕೆ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ವಿ. ಹಾಗೆ ಇಲ್ಲಿ ಮಣ್ಣಿನ ದೀಪ ಹಚ್ತಾ ಇದ್ದೀವಲ್ಲ, ಇದು ಬಂದು ಮಾಘ ಮಾಸದಲ್ಲಿ ನದಿಗೆ ಈ ರೀತಿ ದೀಪ ಹಚ್ಚಿ ಬಿಡೋದು ಒಂದು ಸಂಪ್ರದಾಯ. ಇದನ್ನೆಲ್ಲ ನಾವು 5 ಜನ 5 ದೀಪ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಂಡ್ವಿ.
ಈ ದೀಪವನ್ನು ಬಿಡೋದು ಎಷ್ಟು ಖುಷಿನೋ, ಆ ದೀಪ ತೇಲ್ಕೊಂಡು ನೀರಲ್ಲಿ ಹೋಗ್ತಿದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ. ಹಾಗೆ ಮೊದಲನೇದಾಗಿ ನಾವು ಗಂಗೆ ಪೂಜೆ ಮಾಡಬೇಕು. ಅದಕ್ಕೆ ಗಂಗೆಗೆ ಅರಿಶಿಣ, ಕುಂಕುಮ, ಅಕ್ಷತೆ, ಹೂವು ಈ ರೀತಿ ಎಲ್ಲವನ್ನ ಮಂಗಳ ದ್ರವ್ಯವನ್ನೆಲ್ಲ ಗಂಗೆಗೆ ಅರ್ಪಿಸಿ, ಆ ನಂತರ ನಾವು ಮರದ ಬಾಗಿನವನ್ನು ಗಂಗೆಗೆ ಬಿಟ್ಟು ನಾವು ಗಂಗೆಗೆ ಸಂತೃಪ್ತಿ ಪಡಿಸ್ಬೇಕು. ಆ ನಂತರ ನಾವು ಮಿಕ್ಕಿದ ಪೂಜೆ ಎಲ್ಲ ಮಾಡ್ಕೊಳ್ಳೋದು. ನಮಗೆ ಈ ಮರದ ಬಾಗ್ನ ಬಿಡುವಾಗ ಮರದ ಬಾಗ್ನ ತೇಲುತ್ತಾ ಮುಳುಗುತ್ತಾ ಅನ್ನೋ ಒಂದು ಭಯ ಇತ್ತು. ಆದರೆ ನಾವು ಬಿಟ್ಟ ಮೇಲೆ ಮರದ ಬಾಗ್ನ ಎಲ್ಲೂ ನಿಂತ್ಕೊಳ್ಳದೆ ಹಾಗೆ ತೇಲ್ಕೊಂಡು ಹೋಯಿತು. ಅದೇ ನಮಗೆ ಖುಷಿ ಆಯಿತು. ಗಂಗೆಗೆ ಧೂಪ, ದೀಪ ಈ ರೀತಿ ಎಲ್ಲವನ್ನ ಮಾಡಿ ಅಲ್ಲಿರುವಂತಹ ಸುಮಂಗಲಿಯರಿಂದ ಗಂಗೆಗೆ ಅರಿಶಿಣ ಕುಂಕುಮವನ್ನೆಲ್ಲ ಮತ್ತೊಮ್ಮೆ ಅರ್ಪಿಸಿ ಆ ನಂತರ ಮರದ ಬಾಗಿನವನ್ನು ನಾವು ಬಿಟ್ವಿ. ನಾವು ಈ ಒಂದು ನಿಮಿಷಾಂಬಗೆ ಹೋಗಬೇಕಾದ್ರೆ ಟ್ರೈನಲ್ಲಿ ಹೋಗೋದಾ ಬಸ್ಸಲ್ಲಿ ಹೋಗೋದಾ ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಇದ್ವಿ. ಆದರೆ ಟ್ರೈನಲ್ಲಿ ಹೋದರೆ ಎಲ್ಲೋ ಲೇಟ್ ಆಗ್ಬೋದು, ಯಾಕಂದರೆ ನಮಗೆ ಟ್ರೈನ್ ಇದ್ದಿದ್ದು ಲೇಟು. ಆದರೆ ಬಸ್ ಅನ್ನೋದು ನಮಗೆ ಸಿಕ್ಕಿ ಸರಿಯಾದ ಸಮಯ ಅಂದರೆ 2 ಗಂಟೆ ರಾತ್ರಿಗೆ ನಾವು ಅಲ್ಲೋಗಿ ತಲುಪಿ ಯಾರೂ ಇರಲಿಲ್ಲ. ನಾವು ಒಂದು ನದಿ ಸ್ನಾನ ಮಾಡಬೇಕಾದ್ರೆ ನಾವೇ ಅಂದರೆ ದೇವಿನೇ ಪ್ರಥಮವಾಗಿ ಸ್ನಾನ ಆದ ನಂತರ ಎಲ್ಲರೂ ಅಂದರೆ ಜನ ಎಲ್ಲ ಬರೋಕ್ಕೆ ಪ್ರಾರಂಭ ಆದರು. ಆದರೆ ನಾವು ಆಯ್ಕೆ ಮಾಡ್ಕೊಂಡಿರುವಂಥ ಜಾಗದಲ್ಲಿ ಯಾರೂ ಬಂದು ತೊಂದರೆ ಮಾಡಲಿಲ್ಲ. ಅದೊಂದು ತುಂಬ ಸಂತೋಷವಾದಂಥ ವಿಷಯ. ಹಾಗೆ ಈಗ ಮರದ ಬಾಗ್ನ ಬಿಟ್ವಿ ನೋಡಿ, ಎಷ್ಟು ಚೆನ್ನಾಗಿ ಅದು ತೇಲ್ಕೊಂಡು ಹೋಯ್ತು ಅಂದರೆ ಆ ಒಂದು ಎಂಡ್ವರೆಗೂ ಅದು ಹಾಗೇ ತೇಲ್ಕೊಂಡು ಹೋಯಿತು. ಇದನ್ನು ನಾವು ಏನೋ ಒಂದು ನೆನೆಸ್ಕೊಂಡು ಬಿಟ್ಟಿರ್ತೀವಿ, ಆ ಒಂದು ಕೆಲಸ ಆಗುತ್ತೋ ಬಿಡುತ್ತೋ, ಆದರೆ ಅದು ತೇಲ್ಕೊಂಡು ಹೋದರೆ ನಮಗೆ ಖುಷಿಯಾಗುತ್ತೆ, ಹಾಗೇ ಆಗುತ್ತೆ ಅನ್ನೋ ಒಂದು ಸಂತೋಷ ಅಲ್ಲೇ ಬಂದ್ಬಿಡುತ್ತೆ. ಈಗ ನಾವು ಎಲ್ಲ ದೀಪ ಹಚ್ಚಿದ್ವಲ್ಲ, ಆ ದೀಪನೂ ಕೂಡ ನಾವು ನೀರಿನಲ್ಲಿ ಬಿಡ್ತಾ ಇದ್ದೀವಿ. ಅದು ಕೂಡ ಅಷ್ಟೇ, ದೀಪ ಎಲ್ಲೂ ಆರದಂಗೆ ಮುಳುಗ್ದಂಗೆ ಎಲ್ಲೂ ದೀಪ ತೇಲ್ಕೊಂಡು ಹೋಯಿತು. ಈಗ ಕಳಸವನ್ನು ನದಿಯಿಂದ ನೀರು ತಗೊಂಡು ಅದಕ್ಕೆ ಮಾವಿನೆಲೆ ಹಾಗೆ ವೀಳ್ಯದೆಲೆ ಜೋಡಿಸ್ಕೊಂಡು ಕಳಸ ರೆಡಿ ಮಾಡ್ಕೊಂಡ್ವಿ. ಕಳಸವನ್ನು ಸ್ಥಾಪನೆ ಮಾಡಿ ಆ ಕಳಸದಲ್ಲಿ ದೇವಿಯನ್ನು ಆವಾಹನೆ ಮಾಡಿ ಆ ನಂತರ ಕಳಸದ ನೀರನ್ನು ದೇವರಿಗೆ ಅಭಿಷೇಕ ಮಾಡೋದೇ ಈ ಒಂದು ಪೂಜೆಯ ವಿಶೇಷ. ಕಳಸ ಸ್ಥಾಪನೆ ಆಯಿತು. ಈಗ ದೇವಿ ಮೂರ್ತಿಗಳನ್ನು ಆ ಒಂದು ಕಳಸದ ಮುಂದೆ ಇಟ್ಟು ಈ ಒಂದು ಕಳಸಕ್ಕೆ ನಾವು ಕುಂಕುಮಾರ್ಚನೆಯನ್ನು ಮಾಡಿ ಹಾಗೆ ಪುಷ್ಪಾರ್ಚನೆಯನ್ನು ಮಾಡಿ ನಾವು ದೇವಿಯನ್ನು ಸಂತೃಪ್ತಿಗೊಳಿಸ್ತೀವಿ. ನಂತರದಲ್ಲಿ ಆ ಕಳಸದ ನೀರನ್ನು ಅಭಿಷೇಕ ಮಾಡಬೇಕು. ಎಲ್ಲ ನಡೆಯೋದಕ್ಕಿಂತ ಮುನ್ನ ಗಣಪತಿ ಪೂಜೆ ಅಲ್ವಾ, ಆ ಗಣಪತಿ ಪೂಜೆಯನ್ನು ಕೂಡ ನಾವು ಮಾಡಿಕೊಂಡು ಆ ನಂತರ ದೇವಿ ಪೂಜೆಯನ್ನು ಪ್ರಾರಂಭಿಸಿದ್ವಿ.
ನಾವೇನೇ ಕೆಲಸ ಮಾಡ್ಬೋದು, ನಮಗೆ ಎಲ್ಲ ವಿಷಯ ಗೊತ್ತಿರ್ಬೋದು, ಆದರೆ ನಾವು ಅಂದ್ಕೊಳ್ತೀವಿ ಎಲ್ಲ ನಮಗೆ ಗೊತ್ತಿದ್ರೆ ಸಾಕಲ್ವಾ, ನಮ್ಮಿಂದನೇ ಅಲ್ವಾ, ನಾನೇ ಅಲ್ವಾ ಅಂತ. ಆದರೆ ಎಲ್ಲವನ್ನ ನಡೆಸೋದು ಭಗವತಿ ಆಗಿರ್ತಾಳೆ. ಅದರಿಂದ ದೇವರ ಶಕ್ತಿ ಇಲ್ಲದೆ ಯಾವುದೂ ಆಗೋದಿಲ್ಲ ಅನ್ನೋದಕ್ಕೆ ನಮಗೆ ಸುಮಾರು ಅನುಭವ ಆಗ್ತಾ ಇರುತ್ತೆ. ಅದನ್ನು ಅನುಭವಿಸಿದವರಿಗೆ ಮಾತ್ರ ಅದರ ವಿಶೇಷತೆ ಗೊತ್ತಿರುತ್ತೆ ಅಲ್ವಾ? ಈ ಒಂದು ಪೂಜೆ ಎಲ್ಲ ಇಷ್ಟು ಚೆನ್ನಾಗಿ ಕ್ಯಾಪ್ಚರ್ ಆಗಬೇಕಂದ್ರೆ ಈ ವಿಡಿಯೋ ಮಾಡಿದವ್ರಿಗೆ ನಾವು ಥ್ಯಾಂಕ್ಸ್ನ ಹೇಳಲೇಬೇಕು. ಈ ಪೂಜೆ ಎಲ್ಲ ನಾವು ಮಾಡೋದ್ರಲ್ಲಿ ವಿಡಿಯೋ ಮಾಡೋದನ್ನೇ ನಾವು ಮರ್ತು ಬಿಟ್ಟಿರ್ತೀವಿ, ಮತ್ತು ಸಮಯ ಆಗೋದಿಲ್ಲ. ಆದರೆ ವಿಡಿಯೋ ಮಾಡಿದವ್ರಿಗೆ ನಾವು thanks ಹೇಳಬೇಕು. ನನ್ನ ಫ್ರೆಂಡ್ ಸಿಂಚನ ಅಂತ ಈ ಒಂದು ವಿಡಿಯೋವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ದೇವರ ಪೂಜೆ ಮಾಡಿದ್ರೆ ಮಾತ್ರ ದೇವ್ರ ಸೇವೆ ಮಾಡ್ದಂತೆ ಅಂತ ಅಲ್ಲ, ಈ ಒಂದು ವಿಡಿಯೋ ಮಾಡಿದ್ರು ಕೂಡ ಅದು ಕೂಡ ದೇವಿ ಸೇವೆನೇ. ಹಾಗೆ ಒಂದೊಂದು ಸೇವೆ ಮಾಡಿದ್ರು ಕೂಡ, ಒಂದೊಂದು ಕೆಲಸ ಮಾಡಿದ್ರು ಕೂಡ ಅದೆಲ್ಲ ದೇವಿ ಸೇವೆನೇ ಆಗತ್ತೆ. ಹಾಗೆ ನಾವು ಅಷ್ಟು ರಾತ್ರಿಲಿ ಹೋಗಿ ಪೂಜೆ ಪ್ರಾರಂಭ ಆಗಿ ಪೂಜೆ ಮುಗಿಯೋ ಅಷ್ಟರಲ್ಲಿ ಸಮಯ ಆಯಿತು. ಆದರೆ ಅಷ್ಟೊತ್ತು ಕೂಡ ನಮಗೆ ಯಾರೂ ಒಬ್ಬರು ತೊಂದರೆ ಮಾಡ್ದಂಗೆ ಪೂಜೆ ಅಷ್ಟು ಅಚ್ಚುಕಟ್ಟಾಗಾಯಿತು. ಹಾಗೆ ಪೂಜೆ ಮಾಡೋ ಸಮಯದಲ್ಲಿ ನವಿಲುಗಳು ಕೂಗ್ತಾ ಇತ್ತು. ಆ ಒಂದು ವಾತಾವರಣ, ಆ ಒಂದು ನೀರಿನ ಶಬ್ದ, ಆ ಸೂರ್ಯ ಹುಟ್ಟುವಂಥ ಸಮಯ, ಇವೆಲ್ಲವೂ ಪ್ರಕೃತಿಯೊಂದಿಗೆ ದೇವಿಯನ್ನು ಪೂಜೆ ಮಾಡೋದಿದೆಯಲ್ಲ, ಅದು ತುಂಬ ಸಂತೋಷ ತಂದುಕೊಡುತ್ತೆ. ಇದಿಷ್ಟು ನೀವು ನೋಡಿದ್ರಲ್ಲ, ಇದರಲ್ಲಿ ಮನೆಯಿಂದ ದೇವಿಯನ್ನು ಹೇಗೆ ಆರತಿ ಮಾಡಿ ತಗೊಂಡು ಬಂದ್ವಿ. ಹಾಗೆ ನಾವು ಇಲ್ಲಿ ಬಂದ ಮೇಲೆ ಗಂಗೆ ಪೂಜೆ ಆಗಿರ್ಬೋದು, ಕಳಸ ಸ್ಥಾಪನೆ ಆಗಿರ್ಬೋದು, ಹಾಗೆ ಕಳಸದ ಪೂಜೆ ಆಗಿರ್ಬೋದು, ಹಾಗೆಯೇ ಗಂಗೆಗೆ ಮರದ ಬಾಗ್ನ ಬಿಡೋದಾಗಿರ್ಬೋದು, ದೀಪ ಬಿಡೋದಾಗಿರ್ಬೋದು, ಇವನ್ನೆಲ್ಲ ನೀವು ಇದರಲ್ಲಿ ನೋಡಿದ್ದೀರ. ಇದು part 1 ವಿಡಿಯೋ ಆಗಿರುತ್ತೆ. ಪಾರ್ಟ್ 2 ವಿಡಿಯೋದಲ್ಲಿ ದೇವಿಯ ಅಭಿಷೇಕ ಆಗಿರ್ಬೋದು, ಅಲಂಕಾರ ಆಗಿರ್ಬೋದು, ಇದನ್ನೆಲ್ಲ ನೀವು ಪಾರ್ಟ್ 2 ವಿಡಿಯೋದಲ್ಲಿ ನೋಡಿ ಅಂತ ಹೇಳ್ತಾ ಪಾರ್ಟ್ 2 ವಿಡಿಯೋಗೆ ನೀವೆಲ್ಲರೂ ಕಾಯ್ತಾರಿ. ಹಾಗೆಯೇ ಇನ್ನೊಂದು ವಿಚಾರ, ನಮ್ಮ ಚಾನಲ್ನ ನೀವು ತುಂಬ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದೀರಾ. ಈಗಾಗಲೇ 1,000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇನ್ನಷ್ಟು ಜನ ನೀವೆಲ್ಲರೂ ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ಮಾಘ ಮಾಸಕ್ಕೆ ಕುಂಭಮೇಳಕ್ಕೆ ಹೋಗಿದ್ರೋ ಅವರೆಲ್ಲ ಕಮೆಂಟ್ ಮಾಡಿ. ಹಾಗೆ ನಮ್ಮ ಸನಾತನ ಧರ್ಮದ ಬಗ್ಗೆ ನಾವು ಒಂದಷ್ಟು ದೇವರ ಸೇವೆಗಳನ್ನೆಲ್ಲ ಮಾಡ್ತಾ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ನೀವು ಏನೇನು ನೋಡ್ತಿರೋ ಇದನ್ನು 4 ಜನಕ್ಕೆ ಹೇಳಿ, ಅದರ ಒಂದು ಪುಣ್ಯವೂ ಕೂಡ ನಿಮಗೆ ಸಿಗುತ್ತೆ ಅಂತ ನಾನು ಸದಾ ಕಾಲ ಹೇಳ್ತಿರ್ತೀನಿ. ಇದನ್ನು ನೀವು ಶೇರ್ ಮಾಡಿದ್ರೆ ಅವರು ನೋಡ್ತಾರೆ, ಆದ್ದರಿಂದ ನಿಮಗೂ ಪುಣ್ಯ, ಹಾಗೆ ನಮಗೂ ಪುಣ್ಯ.
ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ. ಈ ವಿಡಿಯೋ ನೋಡಿ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾವು ಸುಮಾರು ವರ್ಷದಿಂದ ಈ ರೀತಿ ದೇವಿ ಮೂರ್ತಿಯನ್ನು ತಗೊಂಡು ಹೋಗಿ ನದಿ ಸ್ನಾನ ಮಾಡಿಸ್ಬೇಕು ಅಂತ ತುಂಬ ವರ್ಷದಿಂದ ಅಂದ್ಕೊಳ್ತಾ ಇದ್ವಿ. ಆದರೆ ದೇವರು ಅದಕ್ಕೆ ಅಂತ ಒಂದು ಮುಹೂರ್ತ ಅನ್ನೋದು ಇಟ್ಟೇ ಇಟ್ಟಿರ್ತಾನೆ ಅಂತಾರಲ್ವ, ಹಾಗೆ ಈ ಒಂದು ಕುಂಭಮೇಳ ನಡೆಯೋ ಸಮಯದಲ್ಲೇ ದೇವಿಯ ಅಭಿಷೇಕ ಆಗಬೇಕು ಅಂತ ದೇವಿ ಸಂಕಲ್ಪ ಆಗಿತ್ತೇನೋ, ಅದೇ ರೀತಿಯಾಗಿ ನಾವು ಈ ಒಂದು ದೇವಿ ಮೂರ್ತಿ ತಗೊಂಡು ಪ್ರಯಾಗ್ರಾಜ್ಗೆ ಹೋಗಿ ಅಲ್ಲಿ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಎಲ್ಲಿ ಮಾಡ್ತಿದ್ದೀವೋ ಅದೇ ನಮಗೆ ಕುಂಭಮೇಳ, ಅದೇ ತ್ರಿವೇಣಿ ಸಂಗಮ ಅಂತ ಹೇಳ್ತಾ ಭಾವಿಸ್ತಾ ನಾವು ಕಾವೇರಿ ನದಿಯನ್ನೇ ಎಲ್ಲ ನದಿಗಳು, ಎಲ್ಲ ಗಂಗೆ ಯಮುನೆ ಎಲ್ಲ ಅವಳೆ ಅಂತ ಹೇಳಿ ನಾವು ಮಾಘ ಮಾಸದ ಸ್ನಾನವನ್ನು ಮುಗಿಸಿದ್ವಿ. ಪಾರ್ಟ್ 2 ವಿಡಿಯೋಗೆ ಕಾಯ್ತಾರಿ. ಎಲ್ಲರಿಗೂ ನಮಸ್ಕಾರ.